VAASTAV TVಗೆ ಸ್ವಾಗತ. ನಾನು ಸರ್ದಾರ್.
ಆಲಮಟ್ಟಿ ಬಸ್ ನಿಲ್ದಾಣಕ್ಕೆ ಇಂದು ಭೂಮಿ ಪೂಜೆ ಸಚಿವ ಶಿವಾನಂದ ಪಾಟೀಲರಿಂದ ನೂತನ ಬಸ್ ನಿಲ್ದಾಣಕ್ಕೆ ಭೂಮಿ ಪೂಜೆ. ಆಲಮಟ್ಟಿ ಬಹುದಿನಗಳಿಂದ ಬಿದ್ದಿದ್ದ ಆಲಮಟ್ಟಿ ಬಸ್ ನಿಲ್ದಾಣದ ಕನಸಿಗೆ ಇಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ ಅವರು ಭೂಮಿ ಪೂಜೆ ನೆರವೇರಿಸಿ ಜನರ ಕನಸು ನನಸಾಗಿಸುವತ್ತ ಚಾಲನೆ ನೀಡಿದ್ದಾರೆ. ಇಲ್ಲಿನ ಹಳೆ ರಾಷ್ಟ್ರೀಯ ಹೆದ್ದಾರಿ 13ರ ಬಳಿ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆವತಿಯಿಂದ 1.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗುವ ನೂತನ ಬಸ್ ನಿಲ್ದಾಣಕ್ಕೆ ಸಕ್ಕರೆ, ಕಬ್ಬು ಅಭಿವೃದ್ಧಿ, ಜವಳಿ, ಕೃಷಿ ಮಾರುಕಟ್ಟೆ ಹಾಗೂ ಬಸವನಬಾಗೇವಾಡಿ ಶಾಸಕ ಶಿವಾನಂದ ಪಾಟೀಲ ಅವರು ಸೋಮವಾರ 9ರಂದು ಸಂಜೆ 4 ಗಂಟೆಗೆ ಭೂಮಿ ಪೂಜೆ ಮಾಡಿದರು ಹಾಗೂ ಸಾರ್ವಜನಿಕರ ಮನವಿ ಪತ್ರಗಳನ್ನು ಸ್ವೀಕರಿಸಿದ್ದಾರೆ.
ಸ್ವಲ್ಪ ಹಿಂದ್ ಸರಿ, ಸ್ವಲ್ಪ ಹಿಂದ್ ಬರ್ರಿ. ಸ್ವಲ್ಪ ಹಿಂದ್ ಸರಿ, ಸ್ವಲ್ಪ ಎಲ್ಲ ಹಿಂದ್ ಸರಿ, ಹಿಂಗ ಅಂದ್ರೆ ಬರ್ತಾವ ಫೋಟೋ.
ವಿಶ್ವೈಕಪಾಲಾಯ ಮಂಗಲಂ.
ಸ್ವಲ್ಪ ಹಿಂದ್ ಸರಿ.
ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ. ಕವೇ ಕಾಶಿನಾಥೇಶಾಯ ಮಂಗಲಂ. ಕ್ಲೇಶಪಾರಾಯ ಪ್ರಾಶ ಪ್ರಮೋಚಾಯ ಕ್ಲೇಶಪಾರಾಯ ಪ್ರಾಶ ಪ್ರಮೋಚಾಯ ತ್ರಿಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಓಂ ಶಂಭವೇ ನಮಃ. ನಮಸ್ತಾಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ
ಸರ್ ಬಿಡ್ರಿ ನೀವೇ, ನಮ್ಮವ್ರು ಎಲ್ಲಿ ಬರ್ರಿ, ನಮ್ಮವ್ರು ಎಲ್ಲಿ ಬರ್ರಿ.
ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ.
ಜನ್ಮ ವಾಗರ್ತ ಸಂಪೃಕ್ತ ವಂದೇ ಪಾರ್ವತಿ ಪರಮೇಶ್ವರ ವಿಶ್ವನಾಪರೂಪಾಭ್ಯಾಯ ದೇವಿ ಸರ್ವಮಂಗಲ ಜಯ ಮಂಗಲಂ ಜಯ ನಮಃ ಪಾರ್ವತಿ
ಅಲ್ಲಿ ಮುಂದೆ ಇಲ್ಲ, ಏನು ಒಳಗೆ ಬರ್ತದ ಅದಕ್ಕೆ.
ತೆಗೀರಿ ಅದನ್ನ ಮೊಬೈಲ್.
ಸಾಹೇಬ್ರ ಕುಂಕುಮ ಹಚ್ಚಿರಿ. ಅಲ್ಲಿ ಮುಂದಿದ್ದವ್ರು ಎಲ್ಲರಿಗೂ ಹಚ್ಚಿರಿ ಕುಂಕುಮ. ಅಲ್ಲಿ ಸಾಹೇಬ್ರಿಗೆ, ಅರ್ಜುನರಿಗೆ, ಮಂಜು, ಎಲ್ಲರಿಗೂ ಕುಂಕುಮ ಹಚ್ಬಾರ.
ಕರ್ಪೂರ ಘೋರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರವರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭಾಮೆ ಚೈತನ್ಯ ಮಾಮೆ ಕರ್ಪೂರಮರ್ತಯಾಮೆ ವಾಗರ್ತ ಸಂಪೃಕ್ತ ವಂದೇ ಪಾರ್ವತಿ ಪರಮೇಶ್ವರಂ ವಿಶ್ವನಾಪರೂಪಾಭ್ಯಾಯ ದೇವಿ ಸರ್ವಮಂಗಲ ಜಯ ಮಂಗಲಂ ಜಯ ನಮಃ
ಹಚ್ಚಿರಿ ಸಾಹೇಬ್ರಿಗೆ, ಹಚ್ಚಿರಿ ಎಲ್ಲರೂ.
ಸರ,
ಪಾರ್ವತಿ ಪರಮೇಶ್ವರ ಮಹಾದೇವ.
ಏನ ಪೂಜೆ 2 ನಿಮಿಷ ಬಿಡ್ತಾರೆ. ಈಗ ಮುಗಿದ್ರಿ. ಹಾಂ, ವಾಕಿಗೆ.
ಸಾಹೇಬ್ರು
ಸ್ವಲ್ಪ ಸರಿ ಮಲ್ಲಣ್ಣ.
ಮಲ್ಲಣ್ಣ ಸ್ವಲ್ಪ ಸೈಡ್ ಆಗ್ರಿ, ಅಲ್ಲೇ ಸೈಡ್. ಹಾಂ,
ಸ್ವಲ್ಪ ಸೈಡ್. ಸರಿ ಹಳ್ಳಗ ಹಳ್ಳಗ. ಇದು ಸ್ವಲ್ಪ ಸರಿ ಹೋಗ್ಬಿರು ಹಿಂಗ. ಹಿಂದ್ ಸರಿ ಅಂತ ಹೇಳಾಕತ್ತಪ್ಪ ಅಗಾಡ್ದ. ಸಾಹೇಬ್ರ, ಸ್ವಲ್ಪ ಮೇಲೆ ನೋಡಿ. ಸಾಹೇಬ್ರ, ಅಲ್ಲೇ ಮೇಲೆ.
ದೇಶ ತೋರಿ ತೋರಿ ಅಧ್ಯಕ್ಷ ತೋರಿ. ಲಕ್ಷ್ಮಣ ಅವ್ರ ತಗೋರಿ, ಕಾಸಿಂ ಸಾಬ್ರ, ಕಾಸಿಂ ಸಾಬ್ರ ತಗೋರಿ, ಲಕ್ಷ್ಮಣ ಅಂಡ್ರಗಲ, ಅರ್ಜುನ್ ಅವ್ರ ತಗೋರಿ, ನೀವು
ಏ ಒಳಗೆ ಹೋರ್ರಿ. ಏ ಸರ್,
ತಗೋರಿ, TP Mallu ತಗೋರಿ.
ಹೋರಿ ಹೋರಿ ಒಳಗೆ ಹೋರಿ.
ಬರ್ರಿ ನೀವು.
ಹೋಗ್ರಿ ಲಕ್ಷ್ಮಣ ಅವ್ರ, ಆ ಕಡೆ ಹೋಗ್ರಿ. ಹಾಂ, ತೋರಿ ಲಕ್ಷ್ಮಣ ಅವ್ರು ಕೊಡ್ರಿ, ತೋರಿ ಇವ್ರ. ಬರ್ರಿ ಚೆನ್ನುಕ ಬರ್ರಿ ಒಳಗೆ. ತೋರಿ ತೋರಿ ಇವ್ರ. ಹ್ಞೂ, ಬರ್ರಿ. ಯಾರು ಬರ್ರಿ ತೋರಿ ನೋಡ್ರಿ. ಬರ್ರಿ, ಮತ್ತಾರ ನೋಡ್ರಿ. ಬರ್ರಿ ಗೌಡ್ರ, ಬರ್ರಿ. ಚಪ್ಪಲ್ ಬಿಡ್ರಿ ಕಾಕ. ಬರ್ರಿ MD ಬಾಗಲಕೋಟರ ಬರ್ರಿ ಅಣ್ಣ. ಚೇರ್ಮನ್ರ ಹಂಗ, ಚೇರ್ಮನ್ ಹಂಗ ಯಾವಾಗಲೂ ಪಾಪ ಅವ. ಬರ್ರಿ ಕಾಕಗೌಡ್ರ, ಯಾರು ಬರ್ರಿ. ಹಾಂ.
ಸರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ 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 ಬರ್ರಿ.
ನಿಮ್ಮ ಪಕ್ಷದಲ್ಲಿ ಬರೀ ಮುಖ್ಯಮಂತ್ರಿ ಸ್ಥಾನ, ಮುಖ್ಯಮಂತ್ರಿ ನಾನು ನಾನು ಅಂತಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಯಾಕೆ ಕೇಳ್ತೀರಿ?
ಅಲ್ಲ, ಅದು ನೀವು ಸ್ಪಷ್ಟವಾಗಿ ಹೇಳ್ಬಿಡ್ರಿ. ಈ ರೀತಿ ಒಂದು ರಾಷ್ಟ್ರೀಯ ಪಕ್ಷದೊಳಗೆ ಒಂದು ರಾಜ್ಯದಲ್ಲಿ ಈ ರೀತಿ ಅದನ್ನ ಹೈಲೈಟ್ ಮಾಡೋದ್ರೊಳಗೆ ಏನ್ ಅರ್ಥ ಐತಿ? ತಮ್ಮ ಅಭಿಪ್ರಾಯ ಏನು?
ಮಾಡಬಾರ್ದು ಅಷ್ಟೇ.
ಅಲ್ಲ, ಅದು ಸ್ವಲ್ಪ ವಿಶ್ಲೇಷಣೆ ಮಾಡಿ.
ಮಾಡಬಾರ್ದು. ಯಾರೇ ಆಗೋರು ಇದ್ರಪ್ಪ ಅಂದ್ರೆ ಸೀನಿಯರ್ಸ್ ಆಗ್ಲಿ ಅಂತ ಇಷ್ಟು ಹೇಳಿ.
ಅಲ್ಲ, ಪಕ್ಷದ ಚೌಕಟ್ಟಿನಲ್ಲಿ ಅದು ಚರ್ಚೆ ಆಗ್ಬೇಕು. ಬಹಿರಂಗವಾಗಿ ಹೇಳಿಕೆ ಕೊಡ್ತಾರಂದ್ರ
ಅದು ಸಹ ಬಹಿರಂಗದವ್ರು ನೀವು ಬರೀತೀರಿ, ಆ ಮತ್ತೆ TV ಮೀಡಿಯಾದವರು ಬರೀತಾರೆ.
ಅವರು ನೀವು ಹೇಳಿದಾಗ ಬರಿಬೋದಲ್ಲ ನಾವು.
ಇಲ್ಲ ಇಲ್ಲ, ನೀವು ಕೇಳ್ತೀರಿ ಕೆದ್ರಿ.
ಎಲ್ಲೋ ಶಿವಾನಂದ ಪಾಟೀಲ್ರು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿಗಳು ಅಂತ ಅನ್ನುವಂಥದ್ದು ಕೇಳಿ ಬರತ್ತ.
ನನ್ನ ಜೀವನದಾಗ ಏನು
ಸರ್, ಈಗ ಆಲ್ಮಟ್ಟಿ ಸರ್, ರೀಸೆಂಟ್ ಮಾನ್ಯ ಬಾಗಿನ ಅರ್ಪಣೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಕೃಷ್ಣ ಆರತಿ ಮಾಡೋಣ ಅಂತ ಒಂದು ಇದನ್ನ ಮಾಡಿದ್ರು ಸರ್. ಸ್ಥಳ ಇದು ಮಾಡ್ಕೋಬೇಕಂತ ಹೇಳಿ ಒಂದು ಆಲ್ಮಟ್ಟಿ ಮಾಡಾಕ್ತಿದ್ರು. ಅದಕ್ಕೆ ಚಂದ್ರಗಿರಿ ಮುಂದೆ ಮಾಡಿದ್ರೆ ಸೂಕ್ತ ಅಂತ ಅನ್ನುವಂಥದ್ದು ಆಲ್ಮಟ್ಟಿ ಅವರ ಬೇಡಿಕೆ ಸರ್. ತಾವು ಇದ್ರ ಬಗ್ಗೆ
ನೋಡ್ತೀನಿ, ಅದು ಹಂಗೆ ಆಗೋದಿಲ್ಲ. ಚಂದ್ರಗಿರಿ ಬೇರೆ, ಡ್ಯಾಮ್ ಬೇರೆ ಆಗ್ತದೆ.
ಡ್ಯಾಮಿನ ಮುಂದೆ ಸರ್.
ಪರಂಪರೆ ಏನಂದ್ರೆ ಡ್ಯಾಮ್ನಲ್ಲೇ ಮಾಡೋದು ಇಷ್ಟು. ಅಲ್ಲೇ ಏನಾರೇ ಮಾಡ್ತಿದ್ರೆ ಮಾಡೋದು.
ಕೃಷ್ಣ ಆರತಿ, ಕೃಷ್ಣ ಆರತಿ ಸರ್, ಸಾರ್ವಜನಿಕ ಬಾಗಿನ
ಬಾಗಿನ ಅಲ್ಲ ಸರ್.
ಅಲ್ಲಪ್ಪ, ಕೃಷ್ಣ ಆರತಿ ಮಾಡ್ತಾರಲ್ಲ ಅವ್ರು UP.
ಸಾರ್ವಜನಿಕರಿಗೆ. ಹೌದು ಹೌದು ಹೌದು.
ಅದನ್ನೇ ಮಾಡೋದಂತೇಳಿ ನಿರ್ಣಯ ಮಾಡಿದ್ದಾರೆ.
ಸರ್, ಕೆಲವೊಬ್ಬರು ಯಲಗೂರ್ದಾಗ ಮಾಡ್ಬೇಕನ್ನುವಂತ ವಿಚಾರ ವ್ಯಕ್ತಪಡಿಸಕತ್ತಾರ.
ಸರ್ ಇನ್ನೊಂದು ಸರ್, ಇನ್ನೊಂದು ಈಗ 6 ತಿಂಗಳಾಗಿ ಇದು ವಾಟರ್ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ 6 ತಿಂಗಳಾಗಿ ಸರ್ ಅದು.
Amusement park sir.
ಈಗ ಇನಾಗ್ರೇಷನ್ ಮಾಡ್ತೀವಿ. ಫಿಶರೀಸ್ ಕಾಲೇಜ್ ಅವು ಎರಡು ಕೂಡ ಮಾಡ್ತೀವಿ.
ಉದ್ಘಾಟನೆ.
ಫಿಶರೀಸ್ ಕಾಲೇಜ್ಗೂ 25 ಎಕರೆ ಜಮೀನು ಕೊಟ್ಟಿವಿ. ಈಗ ಅವ್ರು ಕಬ್ಜಾ ತಗೋತಾರೆ ನಾಳೆ ಬಂದು.
ಸರ್, ಇನ್ನೊಂದು, ತಾವ ಕೃಷಿ ಸಚಿವರು ಮತ್ತು APMC ಸಚಿವರಾಗಿರುವುದರಿಂದ ಇಲ್ಲಿ ನಮ್ಮ ಭಾಗದಲ್ಲಿ ವಿಶೇಷವಾಗಿರುತ್ತೆ ಇಲ್ಲಿ ಆಲ್ಮಟ್ಟಿ ಮತ್ತು ನಿಡಗುಂದಿ ಭಾಗದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ, ಉಪ ಮಾರುಕಟ್ಟೆ ಇವತ್ತಿನವರೆಗೂ ಆಗಿಲ್ಲ ಸರ್. ಭಾಳ ನಿಡಗುಂದಿಲಿ ಆಗ್ಬೇಕಂತ ಭಾಳ ದಿನದ ಬೇಡಿಕೆ ಸರ್. ತಾವು ಅದ್ರ ಬಗ್ಗೆ
ಮಾಡೋಣ ಮಾಡೋಣ. ನಿಡಗುಂದಿಗೆ APMC ಮಾಡೋ ವಿಚಾರ ಇಲ್ಲ. ಜಾಗ ಕೊಡ್ತೀರಿ ನೀವು?
ಜಾಗ ಮತ್ತೆ
ತಾವ ಇದು ಮಾಡ್ಬೇಕು, ತಾವ ಇದು
ಜಾಗ ಕೊಡ್ರಿ. ನಾಳೆ.
ಜಾಗ ತಾವೇ ಮಾಡಿಕೊಟ್ರಿ.
ತಾವ ಇದು ಮಾಡ್ತೀವಿ ಸರ್.
ವಾಲಿಯವರು ತಹಸೀಲ್ದಾರ್ ಇದ್ದಾಗ ಮತ್ತೆ ಜಾಗ ಇದು ಮಾಡ್ರಲ್ಲ ಸರ್.
ನಿಡಗುಂದಿ ಅಭಿವೃದ್ಧಿ ಮಾಡಾಕೆ ಇಲ್ಲ.
ಇಲ್ಲ, ಇನ್ನೊಂದು
ನಿಡಗುಂದಿಗೆ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ಆಗ್ತದೆ.
ಸರ್.
ಸರ್, ಆಲ್ಮಟ್ಟಿ ಗ್ರಾಮ ಪಂಚಾಯತಿಯನ್ನು ಪಟ್ಟಣ ಪಂಚಾಯತ್ ಮೇಲ್ದರ್ಜೆಗೇರಿಸಬೇಕು ಅನ್ನುವಂಥ ಒಂದು ಬೇಡಿಕೆ ಐತೆ ಸರ್.
ಜನಸಂಖ್ಯೆ ಹೆಚ್ಚಾದಂಗೆ ಆದಂಗೆ ಹಾಗೆ ಆಗ್ತದೆ.
ಸರ್ ಇನ್ನೊಂದು, ಈಗ ಆಲ್ಮಟ್ಟಿ ಚಂದ್ರದೇವಿ ದೇವಸ್ಥಾನದ ಹತ್ತಿರ ಜನಸಂಖ್ಯೆ ಬಹಳ ಭಕ್ತರು ಬರೋದ್ರಿಂದ
ಸ್ನಾನಘಟ್ಟದ ಅವಶ್ಯಕ ಬೇಡಿಕೆ
ಮೊದಲು ನೀನೇ ಹೇಳ್ದಿ ಸಮುದಾಯ ಭವನ ಕಟ್ಕೊಡ್ರಿ ಕಟ್ಕೊಡ್ರಿ.
ಜನ ಹೇಳಿದ್ ಹೇಳ್ತಾರೆ ಸರ್.
ಜನ ಹೇಳ್ತಾರೆ ಸರ್, ಜನ ಹೇಳ್ತಾರೆ ಸರ್. ಸರ್, ಸ್ನಾನಘಟ್ಟ ಸರ್.
ಕಟ್ಟಿಸ್ಕೊಡ್ತಾರೆ.
ನಾವು ಆಲ್ಮಟ್ಟಿ ಕಾರ್ಮಿಕರು ಸರ್. ನಮ್ಗೆ ತಾವು ಇಲೆಕ್ಷನ್ ಮುಗಿದ ಒಂದು ಸಮಿತಿ ರಚನೆ ಮಾಡ್ತೀನಿ ಅಂತಂದ್ರೆ ನಮ್ಮ ಹುದ್ದೆಯನ್ನು ಸೃಷ್ಟಿ ಮಾಡಿ ಸರ್. 250 ಕುಟುಂಬಗಳು ಮುಳುಗಡೆ.
ನಿನಗೂ ಗೊತ್ತದಲ್ಲಪ್ಪ, ಬೆಂಗಳೂರು ತನ ನಿನ್ ಕರ್ಕೊಂಡು ಹೋಗಿವಿ.
ಕೊನೆಯದೊಂದು ಹೇಳ್ಬಿಡ್ತಾರೆ.
ಕೊನೆದು ಏನು ಹೇಳ್ರಿ?
ಈ ನಿಮ್ಮ ಸರ್ಕಾರದ ಅಧಿಕಾರಾವಧಿ ಒಳಗೆ ಮಿನಿ ವಿಧಾನಸೌಧ ಕಟ್ತೀರಿ?
ನಿಡಗುಂದಿ.
ಕಟ್ಟಬೇಕಲ್ರಿ ಈಗೆಲ್ಲ.
ಅಲ್ಲ, ಈಗ ಆಲ್ರೆಡಿ ಏನಾಗಿದೆ?
ತಿಕೋಟ ಮತ್ತು ಬಬಲೇಶ್ವರ
ಅಲ್ಲಿ ಆಗ್ಬಿಟ್ಟಾವಲ್ಲ.
ಇಲ್ಲ, ತಿಕೋಟ ಹಿಂದಿನ ಸರ್ಕಾರದಾಗಿದ್ದಾಗೆ.
ಅಲ್ಲ, ನಿಮ್ಮ ಸರ್ಕಾರದಾಗ ಇದನ್ನ ಏನಾದ್ರು ಒಂದು ಚಾಲೆಂಜ್ ಆಗಿ
ಬಟ್ ನಮ್ ನಿಡಗುಂದಿ ಸಬ್ ರಿಜಿಸ್ಟರ್ ಇಲ್ಲ.
ಮಾಡನ್ ತೋರಿ, ಮಾಡನ್, ಯಾರಿಲ್ಲ ಅಂತ ಹೇಳ್ಯಾರ. ಮಾಡನ್.
ಅಲ್ಲ, ಟೈಮ್.
ಅಲ್ಲ, ಮಾಡನ್. ಈಗ ಆಲ್ಮಟ್ಟಿ ನೀವು ಏನೂ ಇಲ್ಲಾರ್ದೆ ನಿಮ್ದೇ ಜಾಸ್ತಿ ವ್ಯಾಪಾರ, ಜನಸಂಖ್ಯೆ ನಿಂಬಲ್ಲೇ ಇದೆ, ಲ್ಯಾಂಡ್ ಕಿಮ್ಮತ್ತು ನಿಮ್ದೇ ಜಾಸ್ತಿ ಇದೆ.
ಆಲ್ಮಟ್ಟಿ ಬಸ್ ಏನದವ್ರಿ, ಬೈಪಾಸ್ ಉಂಟು ಸರ್. ಹೈವೇದಾಗ ಆ ಕಡೆ ಹೋಗ್ತಾರೆ, ಈ ಕಡೆ ಬರುದಿಲ್ಲ ಸರ್.
ಸರ್, ಆಫೀಸರ್ಸ್ ಒಂದಿಷ್ಟು ಬಸ್ಸಿನ ದೊಡ್ಡ ತೊಂದರೆ ಸರ್.
ಬರೋದಲ್ರಿ ನಮಗೆ ಸರ್, ಬರೋದು ಸರ್. ನೈಟ್ ಅಂತೂ ಸರ್ ಒಂದು ಬಸ್ ಬರಲ್ಲ. ಜನ ಇಲ್ಲಿ.
ಬಸ್ ಹೊರಗೆ ಹೋಗ್ತಾವ. ಒಂದಿಷ್ಟು ತಡ್ರಿ ಸರ್, 50% ಬಸ್ಗಳು ಬೈಪಾಸ್ ಹೋಗ್ತಾವ ಸರ್. ಕೆಲವೊಂದಿಷ್ಟು ಮಾತ್ರ ಒಳಗೆ ಬರ್ತಾವ. ಅವರು ಬಸ್ ಡ್ರೈವರ್ಸ್ ಸ್ವಚ್ಛ, ಕಂಡಕ್ಟರ್ ಸ್ವಚ್ಛ ಹೇಳ್ತಾರ, ಒಳಗೆ ಬರೋದಿಲ್ಲ ಅಂತೇಳಿ ಜಗಳ ತೆಗಿತಾರೆ. ನಮ್ಮ ಸಾರ್ವಜನಿಕ ಜಗಳ ತೆಗೆದಾರ ಎಷ್ಟು ಸರ್. ಮುದ್ದೇಬಿಹಾಳ ಡಿಪೋ, ಬಿಜಾಪುರ ಡಿಪೋ.
ಈಗ ನನಗೊಂದು ಜಿರಾಕ್ಸ್ ಹೊಡ್ಕೊ ಇದೆ ಕೊಪ್ಪಳ ಹೊಡ್ಕೊಂಡಿದ್ದು ಅವ್ರು ಕೊಡು DC ಅವ್ರು. ನಾ ಇಲ್ಲಿ ನೋಡಿ, ನೀವು ಮಾಡಲಿಲ್ಲ ಅಂದ್ರೆ ಸೆಂಟ್ರಲ್ ಆಫೀಸ್ಗೆ ಮಾಡಿಸ್ತೀನಿ. ನೀವು ಮಾಡ್ರಿ, ಆದಷ್ಟು ಬೇಗ ಪಾರ್ಕಿಂಗ್ ಮಾಡ್ರಿ. ಬೇರೆ ಡಿಪೋದವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಹುಬ್ಳಿಯವ್ರಿಗೂ.
ಅದು ಗಂಗಾದೇವಿ ಅವ್ರ ಬಸ್ ಅಂತ ಸ್ವಚ್ಛ ಹೇಳ್ತಾರೆ, ಇಳ್ಸಕ್ ನಿಲ್ಸಕ್ ಆಗುದೇ ಅಂತ ಹೇಳ್ತಾವ.
ಮಾಡ್ತಿದ್ದು ಮೊದ್ಲು ಆಗ್ಲಿ. ಇದು ಒಂದಿಷ್ಟು ರೋಡ್, ನೀವೆಲ್ಲ ರೋಡ್ ತನ ತಂದಿರ ಅಂಗಡಿಗಳು.
ಕೊಡ್ತಮ್ಮ, ಎಲ್ಲ ಕೊಡ್ರ, ಮನಿ ಕೊಡ್ರತ್ತಮ್ಮ.